ನಮಸ್ಕಾರ ಎಲ್ಲರಿಗೂ, welcome to the Property Guru show. ಇಂದಿನ ಪ್ರಾಪರ್ಟಿ ರಾಜರಾಜೇಶ್ವರಿ ನಗರದಲ್ಲಿ ಒಂದು ತರ್ಟಿ ಬೈ ಫಾರ್ಟಿ ಎ ಖಾತಾ ಸೈಟ್ನ ಲಿಸ್ಟ್ ಮಾಡಿದ್ದೇವೆ. ಬನ್ನಿ ಲೊಕ್ಯಾಲಿಟಿ ನೋಡೋಣ, ತಿರುಗೋಣ, ಪ್ರಾಪರ್ಟಿ ಸುತ್ತಮುತ್ತ ಯಾವ ರೀತಿ ಇದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಮೂವತ್ತಕ್ಕೆ ನಲವತ್ತು ಇರುವಂತಹ ಎ ಖಾತಾ ಪ್ರಾಪರ್ಟಿ ಇದು. West Facing, ಪಶ್ಚಿಮಕ್ಕೆ ಮುಖ ಮಾಡಿಕೊಂಡಿದೆ. Location Gattigere ಹತ್ರ, R R Nagar. Landmark ನಿಮಗೆ ಅರ್ಥ ಆಗಬೇಕು ಅಂತ ಹೇಳಿದರೆ ನ್ಯಾಷನಲ್ ಹಿಲ್ ವ್ಯೂ ಪಬ್ಲಿಕ್ ಸ್ಕೂಲ್ಗೆ ತುಂಬ ಕ್ಲೋಸ್ ಇದೆ. Thirty by forty west facing A khata site. Rajarajeshwari temple road ಇಲ್ಲಿಂದ just five hundred to six hundred meters ದೂರ ದೂರದಲ್ಲಿದೆ. ಮೆಟ್ರೋ ಕೂಡ ಬಹಳ ಹತ್ತಿರವಾಗಿದ್ದು you can reach there within ten minutes, ಜಾಸ್ತಿ ದೂರ ಇಲ್ಲ. ಕೋಟಿಂಗ್ ಪ್ರೈಸ್ ಹತ್ತುವರೆ ಸಾವಿರ ರೂಪಾಯಿಗಳು ಚದರಡಿಗೆ. ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇದೆ. ಲೊಕ್ಯಾಲಿಟಿ ತಾವು ಅಬ್ಸರ್ವ್ ಮಾಡ್ಬೋದು, ಸಾಕಷ್ಟು ಮನೆಗಳು ಬಂದಿದ್ದಾವೆ, ಎಲ್ಲ ಫೆಸಿಲಿಟಿಗಳು ಹತ್ತಿರ ಇದೆ. ಶಾಪಿಂಗ್ ಕಾಂಪ್ಲೆಕ್ಸ್ಗಳಾಗಲಿ, ಮಾಲ್ ಆಗಲಿ, ನಿಮ್ಮ ಯಾವುದೇ ರೀತಿಯ ರೆಸ್ಟೋರೆಂಟ್ಗಳಾಗಲಿ, ಗ್ರೋಸರಿ ಸ್ಟೋರ್ಸ್ಗಾಗಲಿ, ಸ್ಕೂಲ್ಗಳಾಗಲಿ, ಹಾಸ್ಪಿಟಲ್ಗಳಾಗಲಿ ಎಲ್ಲನೂ ಕಂಪ್ಲೀಟಾಗಿ ಡೆವಲಪ್ ಆಗಿರೋ ಏರಿಯಾ. ತುಂಬ ಹತ್ತಿರ ಇರುವ within one to one and half kilometers ದೂರದಲ್ಲಿರುವಂತಹ property ಇದು. ಮೂವತ್ತಕ್ಕೆ ನಲವತ್ತು ಎ ಖಾತಾ, west facing. For more information regarding this property ತಾವೇನು ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೇವೆ, ದಯವಿಟ್ಟು ಕಾಲ್ ಮಾಡಿ ಈ ಪ್ರಾಪರ್ಟಿ ಬಗ್ಗೆ ವಿಚಾರಿಸಿ. ನಾವು ವಿಸಿಟ್ನ ಶೆಡ್ಯೂಲ್ ಮಾಡ್ತೇವೆ. ನಿಮ್ಮ ರಿಯಲ್ ಎಸ್ಟೇಟ್ ಎನ್ಕ್ವೈರಿ ಯಾವುದೇ ರೀತಿ ಇರಲಿ, ತಾವು ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಅಥವಾ ನಿಮ್ಮ ಯಾವುದೇ ಪ್ರಾಪರ್ಟಿ ಸೇಲ್ ಮಾಡಬೇಕು ಅಂತ ಇದ್ದರೆ ಕನೆಕ್ಟ್ ಮಾಡಿ ಪ್ರಾಪರ್ಟಿ ಗುರು ಜೊತೆ ಹಾಗೂ ಕಂಪ್ಲೀಟಾಗಿ ಡಿಸ್ಕಸ್ ಮಾಡೋಣ ನಿಮ್ಮ ರಿಕ್ವೈರ್ಮೆಂಟ್ ಬಗ್ಗೆ. Thank you, have a nice day.